ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಸೂಪರಾದ ಒಂದು yummy yummy ಬಂಗುಡೆ ಸಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ. ಇವತ್ತು ನಾನು ಮಾರ್ಕೆಟಿಗೆ ಹೋಗಿ ಒಂದು 600 ಗ್ರಾಮಷ್ಟು ಬಂಗುಡೆ ಮೀನನ್ನ ತಗೊಂಡು ಬಂದೆ. ಒಂದನೇದು ಬಂಗುಡೆ ಮೀನಿಗೆ ಒಳ್ಳೆ ರೇಟ್ ಇದೆ. ಹಳೆ ಮೀನೆಲ್ಲ ಕಮ್ಮಿ ಬೆಲೆಗೆ ಮಾರ್ತಾಯಿದ್ದಾರೆ. ಹಳೆ ಮೀನು ಮಾರ್ತಾಯಿದ್ದಾರೆ, ಫ್ರೋಝನ್ ಮೀನು ಮಾರ್ತಾಯಿದ್ದಾರೆ. ಹಾಗಾಗಿ ಮೀನೆಲ್ಲ ಸ್ವಲ್ಪ ತಗೊಳ್ಳಿಕ್ಕೆ ಗೊತ್ತಿರಬೇಕು. ನಮಗೆ ಸಮುದ್ರದ ಕಡೆಯಿಂದ ಬಂದವರಾಗಿರೋದ್ರಿಂದ ಮೀನು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಯಾವುದು ಒಳ್ಳೆ ಮೀನು, ಯಾವುದು ಕೆಟ್ಟ ಮೀನು ಅಂತ. ಹಾಗೆ ನಾನೊಂದು 600 ಗ್ರಾಮಷ್ಟು ತಗೊಂಡು ಬಂದು ಇವತ್ತಲ್ಲೇ ಸ್ವಲ್ಪ ಕ್ಲೀನ್ ಮಾಡಿದೆ. ಅಲ್ಲಿ ಕ್ಲೀನ್ ಮಾಡಿದರೂ ನಾವಿಲ್ಲಿ ಕ್ಲೀನ್ ಮಾಡಲೇಬೇಕಾಗುತ್ತೆ ಮೀನನ್ನ. ಮತ್ತೆ ಕ್ಲೀನ್ ಮಾಡಿ ಒಂದು ಮೀನನ್ನ ನಾನಿವತ್ತು 2 ಪೀಸ್ ಮಾಡಿದೆ. ಹಾಗೆ ನಾನು ಈ ಥರ ದೊಡ್ಡ ಪೀಸ್ ಆಗಿರೋದ್ರಿಂದ ಈ ಥರ ಲೈನ್ ಹಾಕ್ತಾಯಿದ್ದೀನಿ. ಅದರ ಒಳಗಡೆ ಉಪ್ಪು ಖಾರ ಎಲ್ಲ ಎಳಿಬೇಕಲ್ವ. ನಾನು ತೆಂಗಿನಕಾಯಿ ಹಾಕಿ ಸಾರು ಮಾಡೋದು. ಇದು ಫ್ರೈಗೆ ಈ ಥರ ಕ್ರಾಸ್ ಹಾಕ್ತಾರೆ, ಆದರೆ ಸಾರಿಗೂ ಹಾಕ್ಬೋದು. ದೊಡ್ಡ ದೊಡ್ಡ ಪೀಸ್ ಆದರೆ ಸರಿಯಾಗಿ ಒಳಗಡೆ ಉಪ್ಪು ಎಲ್ಲ ಎಳೆಯೋದಿಲ್ಲ. ನೋಡಿ, ಒಂದು ತೆಂಗಿನಕಾಯಿದು ಅರ್ಧ ಭಾಗದಷ್ಟು ತುರಿದಿಟ್ಟಿದ್ದೀನಿ. ಒಂದು ಸ್ಪೂನು ಅರಿಶಿನ ಪೌಡ್ರು, ಆಮೇಲೆ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಆಮೇಲೆ 12ರಿಂದ 13 ಬ್ಯಾಡಗಿಲ್ಲ ಸಾರಿ ಗುಂಟೂರು ಮೆಣಸಿನಕಾಯಿ, ಮತ್ತು ಒಂದು ಸ್ಪೂನಷ್ಟು ಧನಿಯಾ ಬೀಜ ತಗೊಂಡು ಇವಾಗ ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಬೇಕು. ಆ ಕಡೆ ಮೀನೆಲ್ಲ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ನಾವು ಮಿಕ್ಸಿ ಜಾರಿಗೆ ಹಾಕೋಣ. ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ತುಂಬ ನುಣ್ಣಗೆ ರುಬ್ಬಿದಷ್ಟು ಚೆನ್ನಾಗಿರುತ್ತೆ. ಇವತ್ತು ಮಸಾಲೆ ಎಲ್ಲ ಮೀನು ಕಮ್ಮಿ ಇದೆ, ಮಸಾಲೆ ಕಮ್ಮಿ ಇದೆ, ಹಾಗಾಗಿ ಬೇಗನೆ ರುಬ್ಬಿ ಆಗುತ್ತೆ. ನಾವು ಎಷ್ಟು ನುಣ್ಣಗೆ ರುಬ್ಬುತ್ತೀವಿ ಅಷ್ಟು ಕೂಡ ಟೇಸ್ಟಿಯಾಗುತ್ತೆ. ಈಗ ನೀರು ಹಾಕಿ ಚೆನ್ನಾಗಿ ರುಬ್ಬಿ ತೆಗೀರಿ. ಈ ಮಿಕ್ಸಿ ಜಾರಲ್ಲಿ ನಾವು ರುಬ್ಬಿದ ತಕ್ಷಣ ನಾವೇನು ಮಾಡಬೇಕು, ಎಲ್ಲ ಈರುಳ್ಳಿ, ಶುಂಠಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಡಬೇಕು, ಹಸಿಮೆಣಸಿನ್ಕಾಯಿ ಎಲ್ಲ. ಈಗ ರುಬ್ಬಿದ್ದಾಯಿತು. ಇನ್ನು ನಾವು ಈ ಸಾರಿಗೆ ಶುಂಠಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಟೊಮೆಟೊ ಎಲ್ಲ ಹಾಕಲಿಕ್ಕಿದೆ. ಯಾವುದು ಎಣ್ಣೆ ಯೂಸ್ ಮಾಡುವಾಗೆ ಇಲ್ಲ. ಇವಾಗ ನೋಡಿ, ಈರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಚಿಕ್ಕದೊಂದು ಈರುಳ್ಳಿ ಹಾಕಿದ್ದೀನಿ ನಾನು, ಸಣ್ಣ ತುಂಡು ಶುಂಠಿ, ಒಂದು 6-7 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಚಿಕ್ಕ ಚಿಕ್ಕ 2 ಟೊಮೆಟೊನ ಹಾಕಿದೆ ನಾನು ಇವತ್ತು. ಈಗ ಇದಕ್ಕೆ ಮಸಾಲೆನ ಹಾಕಿ ಆಮೇಲೆ ಅದಕ್ಕೆ ನೀರಿನ ಅಳತೆ ನೋಡಿ ಹಾಕ್ಕೊಳ್ಳಿ. ನೀವು ನೀರು ಎಷ್ಟು ಬೇಕು ಅಂತ ನಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಇದು ಸಾರು ಕುದಿಯುವಾಗ ಒಂಚೂರು ಗಟ್ಟಿಯಾಗಿರಲಿ, ಮತ್ತು ಉಪ್ಪೆಲ್ಲ ಹಾಕಿದಾಗ ಅದು ತನ್ನಷ್ಟಕ್ಕೆಲ್ಲ ಟೊಮೆಟೊ ನೀರು ಉಪ್ಪು ಎಲ್ಲ ನೀರು ಬಿಟ್ಕೊಂಡಾಗ ಅದು ನಿಜವಾಗ್ಲೂ ನೀರಾಗ್ತಾ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಮೊದಲೇ ಸಾರು ಮಾಡುವಾಗ ತುಂಬ ನೀರು ಮಾಡಬೇಡಿ. ಆಮೇಲೆ ನೀರಿನ ಒಳಗಡೆ ಮೀನು ಹಾಕಿದಾಗಿರುತ್ತೆ.
ಇವಾಗ ಇದು ಚೆನ್ನಾಗಿ ಕುದಿಬೇಕು. ಅರಿಶಿನ ವಾಸನೆ, ಆಮೇಲೆ ಹುಣಸೆಹಣ್ಣಿನ ಹಸಿ ವಾಸನೆ ಎಲ್ಲ ಹೋಗಬೇಕು. ನಮಗೆ ಕುದ್ದಿದ್ದು ಗೊತ್ತಾಗೋದು ಹೇಗೆಂದರೆ ಹಸಿಮೆಣಸಿನಕಾಯಿದು ಬಣ್ಣ ಚೇಂಜ್ ಆಗಿರುತ್ತೆ ನೋಡಿ. ಇದು ಚೆನ್ನಾಗಿ ಚೇಂಜ್ ಆದಾಗ ನಮ್ಗೆ ಗೊತ್ತಾಗುತ್ತೆ ಮೀನು ಸಾರು ಚೆನ್ನಾಗಿ ಕುದ್ದಿದೆ, ಅದರ ಹುಳಿ ವಾಸನೆ ಎಲ್ಲ ಹೋಗಿರಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ಈ ಥರ ಚೆನ್ನಾಗಿ ಕುದಿದ ಮೇಲೆ ಮೀನನ್ನ ಹಾಕಿ ಒಂದು 5 ನಿಮಿಷ ಬೇಯಿಸಿ. ಇವತ್ತು ನಾನು 5 ನಿಮಿಷ ಬೇಯಿಸ್ತಾ ಇದ್ದೀನಿ, ಯಾಕೆಂದರೆ ಮೀನಿನ ಪೀಸ್ ದೊಡ್ಡದಾಗಿದೆ, ಇಲ್ಲಾಂದರೆ ಒಂದು 3 ನಿಮಿಷ ಬೆಂದರೆ ಸಾಕಾಗುತ್ತೆ. ಮತ್ತು ಮಣ್ಣಿನ ಪಾತ್ರೆ ತುಂಬ ಹೊತ್ತು ಬಿಸಿ ಇರುತ್ತೆ, ಹಾಗಾಗಿ ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಆಚೆ ಈಚೆ ಆದರೂ ಅಲ್ಲೇ ಬೆಂದಿರುತ್ತೆ, ಹಾಗಾಗಿ ನೋಡಿ ಹಾಕಿ. ಇವತ್ತು ನಾನು ಒಂದು ಬಂಗುಡೆನ 2 ಪೀಸ್ ಮಾಡಿರೋದು, ಹಾಗಾಗಿ ಒಂದು 5 ನಿಮಿಷ ಬೇಯಿಸೋಣ. ಇವಾಗ ನೋಡಿ ಸಾರು ರೆಡಿ ಆಗ್ತಾ ಇದೆ, ನಮ್ಮ ಬಂಗುಡೆ ಸಾರು. ತುಂಬ ಚೆನ್ನಾಗಿ ನಾವು ಈ ಥರ ಎಲ್ಲ ಮಸಾಲೆ ನಾವು ಮನೆಯಲ್ಲೇ ಮಾಡಿ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. Tata, bye, see you, take care, take care.